ಇದ್ದಾರೆ. ಸೊ ಮತ್ತೊಂದು ಮರು ಸಮೀಕ್ಷೆ ಮಾಡ್ತು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ್ದಾರೆ.
ಈಗ ಸರ್, ಕೇಂದ್ರ ಸರ್ಕಾರ ಕೂಡ ಅದನ್ನ ಘೋಷಣೆ ಮಾಡಿದಾಗ ಇಡೀ ದೇಶದ ಮಾಡ್ತಾರೆ.
ಅದು ಬೇರೆ, ಅದು ಓನ್ಲಿ ಜಾತಿ, ನಮ್ಮದು ಎಜುಕೇಷನು ಮತ್ತು ಸೋಶಿಯೋ ಎಕನಾಮಿಕ್ ಅಂತ ಇದೆಯಾ.
ಜನಗಣತಿ ಅವ್ರದ್ದು, ಸಾಮಾಜಿಕ ನ್ಯಾಯ.
ಇದರಲ್ಲಿ ನಮ್ಮಲ್ಲಿ ಜಾತಿ ಅದರಲ್ಲಿ ಒಂದು ಪಾರ್ಟ್ ಅಷ್ಟೇ ಇದು. 52 ಮಾನದಂಡದಲ್ಲಿ ನಮ್ಮ ಜಾತಿ ಸಮೀಕ್ಷೆ ಅಲ್ಲ, ಅವ್ರ ಸ್ಥಿತಿಗತಿ ಮಾಡಲಿಕ್ಕೆ ನಾವು ಇದನ್ನು ಸರ್ವೆ ಮಾಡ್ತಾಯಿದ್ದೀವಿ. ಅದರಲ್ಲಿ ಅದೊಂದು ಕಾಲಮ್ ಇದೆ, ಎಲ್ಲರೂ ಜಾತಿ ಗಣತಿ, ಜಾತಿ ಗಣತಿ, ಜಾತಿಗೆ ಜನಗಣತಿ ಎಲ್ಲರದು. ಕೇಂದ್ರ ಸರ್ಕಾರ ಮಾಡೋದು ಪ್ಯೂರ್ಲಿ ಜಾತಿ ಗಣತಿ. ಈ ಮಾನದಂಡ ಬೇರೆ ಮಾಡೋಲ್ಲ. ಅವರ ಆರ್ಥಿಕ ಸ್ಥಿತಿಗತಿ, ಎಜುಕೇಷನ್ನು, ನೌಕರಿ, ಆದಾಯ, ಭೂಮಿ ಎಷ್ಟಿದೆ ಇದನ್ನು ಮಾಡೋಲ್ಲ ಅವರು. ಪ್ಯೂರ್ಲಿ ಕಾಸ್ಟ್ ಅದು. ಸೊ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಯಾಕೆ ನಮಗೂ ರಾಜ್ಯದಲ್ಲಿ ಕೂಡ ಒಂದು ಅಂಕಿ ಅಂಶ ನಮ್ಮ ಕಡೆ ಇಲ್ಲ. ಯಾವುದೇ ಸೋಷಿಯಲ್ ಆ್ಯಕ್ಟಿವಿಟೀಸು ಕಾರ್ಯಕ್ರಮ ಬಜೆಟನ್ನು ಘೋಷಣೆ ಮಾಡಬೇಕಾದ್ರೆ ಈ ಸೆಕ್ಷನ್ನವರು ಈ ಥರ ವೀಕ್ ಇದ್ದಾರೆ, ಈ ಸೆಕ್ಷನ್ನವ್ರು ಹಿಂಗಿದ್ದಾರೆ, ಇವ್ರಿಗೆ ಇದು ಅವಶ್ಯಕತೆ ಅಂತ ಯಾವಾಗ ಗೊತ್ತಾಗೋದಂದರೆ ಈ ಮಾಹಿತಿ ಬಂದ ಮೇಲೆ. ಅದಕ್ಕೆ ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ನಮ್ಮದು ಸಪ್ರೇಟಾಗಿ ನಾವು ಮಾಡ್ತೀವಿ.
ತಿರಸ್ಕಾರ ಯಾಕಾಯ್ತು ಸರ್?
ತಿರಸ್ಕಾರ ಆಗಲಿಕ್ಕೆ 2-3 ರೀಸನ್ ಇದೆ.
10 ವರ್ಷ 10 ಇಯರ್ಸ್,
ಒಂದನೇದು, ಎಲ್ಲ ಸಮುದಾಯದವರು ನಾ ಹೆಚ್ಚದೀವಿ, ನಾವು ಒಬ್ಬರು ಕೂಡ ಹೇಳ್ದಿಲ್ಲ. ಹೆಚ್ಚು ಕಮ್ಮಿ ಒಂದು 70% ಮಂದಿ ನಮ್ಮನ್ನ ಕಡಿಮೆ ತೋರಿಸ್ತಾರೆ ಅನ್ನೋದು ಆರೋಪ ಎಲ್ಲರದು, ಇನ್ಕ್ಲೂಡಿಂಗ್ SC, ST, OBC, ಬರೀ ಪ್ರಬಲ ಜಾತಿಯವರಷ್ಟೇ ದೂರಿಲ್ಲ ರೀ. ನಮ್ಮವ್ರ ಹತ್ರ ಇನ್ಕ್ಲೂಡ್ ಇರೋದ್ರಿಂದ ಸರ್ಕಾರಕ್ಕೆ ಅನಿವಾರ್ಯ ಆಯಿತು.
10 ವರ್ಷ.
ಎರಡನೇದು, 10 ವರ್ಷ ನಂತರ ಅದು ವ್ಯಾಲಿಡಿಟಿ ಇಲ್ಲ ಅದಕ್ಕೆ. ಆಫ್ಟರ್ 10 ಇಯರ್ಸ್ ಒಂದು ಯಾವುದೇ ಜನಗಣತಿಗೆ ಮಾನ್ಯತೆ ಇಲ್ಲದ್ರಿಂದ ನಾಳೆ ಕೋರ್ಟ್ನಾಗೂ ಸ್ಟ್ಯಾಂಡ್ ಆಗಲಿಕ್ಕಿಲ್ಲ ಅಂತ ಒಂದು, ಮತ್ತು ಎಲ್ಲ ಸಮುದಾಯ ವಿರೋಧ ಮಾಡೋದ್ರಿಂದ, ಮುಖ್ಯ ಅಂದರೆ ಎಲ್ಲ ಸಮುದಾಯ ವಿರೋಧ ಮಾಡೋದ್ರಿಂದ ನಾವು ಅದನ್ನು
ಅಲ್ಲ, 10 ವರ್ಷ ವ್ಯಾಲಿಡಿಟಿ ಇಲ್ಲ ಅಂದ್ರೆ ಅದು ವರದಿಯನ್ನು ಬಹಿರಂಗಪಡಿಸೋದು ಯಾಕೆ ಬಂತು? ಜನರ ಅಭಿಪ್ರಾಯ ಬಿಟ್ಟಿರೋದು ಯಾಕೆ? ಸರ್ಕಾರ ಎಲ್ಲೋ ಒಂದ್ ಕಡೆ ಮೋಸ ಮಾಡ್ತಾ ಇದೆ ಜನರಿಗೆ ಅನ್ನುವಂಥದ್ದು ಬಿಜೆಪಿಯವರ ಆರೋಪ.
ಇಲ್ಲ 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 ಅಲ್ಲ, ಯಾವಾಗ ಅಂತಿಮ ತೀರ್ಮಾನ ತೆಗೆದುಕೊಳ್ಳೋದಾಗ ಕಾನೂನು ಶುರು ಆಗೋದಿಲ್ಲ. ಆವಾಗ ನಾವು ಇಲ್ಲಿವರೆಗೆ ಬರೀ ಅದನ್ನು ರಿಸೀವ್ ಮಾಡಿದ್ದೀವಿ. 3-4 ಈ ಥರಲ್ಲಿ ಬಂತು, ಯಾವುದೋ ಅಂತಿಮ ತೀರ್ಮಾನ ಮಾಡಲಿಕ್ಕಾಗಿಲ್ಲ. ಕೊನೆಗೆ ಮಾಡಲೇಬೇಕಂದಾಗ ಅಲ್ಲಿ AG ಅವ್ರು ಬಂದಿದ್ದರು, ಗೌರ್ಮೆಂಟು ಕಾನೂನು ತಜ್ಞರು ಬಂದಿದ್ದರು. ಸೊ ಅವ್ರು ಬಂದಾಗ ಇದನ್ನು ನಾವು ಈ ಥರ ಮಾಡ್ತಾಯಿದ್ದೀವಿ ಅಂದಾಗ ಅವ್ರು ಹೇಳಿದ್ರು ಇದು ಮಾಡಲಿಕ್ಕೆ ಆಗೋದಿಲ್ಲ, ಯಾವಾಗ ಅಂತಿಮ ತೀರ್ಮಾನ ಮಾಡಲಿಕ್ಕೆ ಹೊರಟಿದ್ದೀವಿ ಆ ಸಂದರ್ಭದಲ್ಲಿ ಅದು ಬಂತು. ಪ್ಲಸ್ಸು ಬೇರೆ ಬೇರೆ ಸಮುದಾಯಗಳು ಇರೋದ್ರಿಂದ ಅದನ್ನು ತಿರಸ್ಕಾರ ಮಾಡಿದ್ವಿ.
ಸರ್, ಯಾಕಂದ್ರೆ ಜನರು ನೂರಾರು ಕೋಟಿ ರೂಪಾಯಿ ವ್ಯರ್ಥ ಅಲ್ಲ ಸರ್. ಯಾಕಂದ್ರೆ ವೆಲ್ ಪ್ಲ್ಯಾನ್ ಮಾಡಿ ಮಾಡಲಿಲ್ವಾ ಅಂತನಾ ಏನು ಸರ್ ಅದು? ಯಾಕಂದ್ರೆ ಈಗ ಮಾಡಿದಾಗ ಮತ್ತೆ ಇದಕ್ಕೂ ವಿರೋಧ ಬಂದರೆ ಮತ್ತೆ ಅಗೇನ್ ಜನರ ದುಡ್ಡೇ ವೇಸ್ಟ್ ಆಗುತ್ತಲ್ಲ ಜನರ ಗಣತಿ ಮಾಡೋ ಲೆಕ್ಕದಲ್ಲಿ.
ನೋಡಿ, ಹಂಗೆ ನೋಡ್ರೆ ಕೋವಿಡ್ದಾಗ ಎಷ್ಟು ಲಾಸ್ ಆಯಿತು.
ಅಲ್ಲ, ಈ ಕೋವಿಡ್ ಅದು ಒಂದು ಅನಿರೀಕ್ಷಿತ.
ಅಲ್ಲಲ್ಲ, ಅದೇ ಅದೇ ನೀವು ಹೇಳಿರಲ್ಲ, ಕೋವಿಡ್ದಾಗ 2,000 3,000 ಕೋಟಿ ಹೋಯ್ತು, ಅದನ್ನು ಯಾರೂ ಮಾತಾಡೋದಿಲ್ಲ. BJP ಸರ್ಕಾರದಲ್ಲಿ ಅನಾವಶ್ಯಕ ಎಷ್ಟೋ ಮಾಡಿದರು. ಓಕೆ, ಇದು ಯಾರಿಗೋಸ್ಕರ ಮಾಡ್ತಾಯಿದ್ರು? ಇದು ಈಗ ಯಾರೋ ರಾಜ್ಯದ ಜನರಿಗೋಸ್ಕರ ಮಾಡ್ತಾಯಿದ್ದೀವಿ. ಇಲ್ಲಿ ದುಡ್ಡಿನ ಪ್ರಶ್ನೆ ಬರೋದಿಲ್ಲ. ಯಾಕೆಂದರೆ ಅವ್ರನಿಗೆ ನೀವು ಅಸಮಾಧಾನ ಮಾಡಿ ಜಾರಿ ಮಾಡಿದ್ರೆ ಏನೂ ಅರ್ಥ ಇಲ್ಲ. ಅವರು ಸಮಾಧಾನ ಪಡಿಸ್ಲಿಕ್ಕೆ ಅವ್ರ ದುಡ್ಡೇನದ, ಅವ್ರಿಗೋಸ್ಕರ ಖರ್ಚು ಮಾಡ್ತಾಯಿದ್ವಿ. ನೀವು ಹೇಳ್ದಂಗೆ ಅಸಮಾಧಾನಗೊಂಡಿದ್ದಾರೆ ಎಲ್ಲರೂ. ಮತ್ತು ಸಮಾಧಾನ ಮಾಡಲಿಕ್ಕೆ ಇನ್ನೊಂದು ಅನಿವಾರ್ಯ. ಬಹುಶಃ 200 ಕೋಟಿ ಖರ್ಚು ಮಾಡಿರ್ಬೋದು, ಈ ಸಲ 300 ಕೋಟಿ ಆಗ್ಬೋದು, 300 ಕ್ರೋರ ಆದರೂ ಆಗ್ಬೋದು, ಅಷ್ಟು ಹೆಚ್ಚು ಕಮ್ಮಿ.
ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್.